अमर सर सर जोम सर ಎಲ್ಲ ಸಂಪಾಗತ್ತೂವರೆಗೆ ಅಕ್ಕಿ ಹಾಕಿ ಒಂದುವರೆಗೆ ವರ್ಷ ಯಾವ ಪದ್ಧತಿ ಪ್ರಕಾರ ಮಾಡ್ತೀರಿ ಆ ಪ್ರಕಾರ ಮಾಡ್ರಿ ಸಂಜೆ ಮುಂದೆ ಸವಾರಿ ನಿಮ್ಮೂರು ದೇವರು ಜಾಗೃತಿಲಿಂದ ಎಷ್ಟು ಚಮತ್ ಕಳಿಸ್ತೀರ ಅಷ್ಟು ಚಂದ ಇದು ಧಾರವಾಡ ಹತ್ತಿರ ಸುಳ್ಳ ಅದು ಕೃಷಿ ನಗ್ನಿ ನಗಿನೇ ಹಾಕ್ಬಿಟ್ಟೆ ಬಿಜಾಪುರ ಹತ್ತಿರ ಕಣ್ಣೂರು ಎಲ್ಡ ನಾನು ಕುದಿರು ಬಂದವು ನಾ ಬಂದ ಟೈಮ್ದಾಗ ಅಲ್ಲಿವತ್ತಪ್ಪ ನೋವು ಭಾಳ ಅದಾವ ಹಸು ಅದು ಮುಂಜಾನೆ ಪೊಸಿಷನ್ ನೋಡಿ ನಾನು ಯಾರನ್ನ ಹಾಕಬೇಕು ಯಾರನ್ನ ಬಿಡ್ಬೇಕು ಎಲ್ಲ ಸಂಪತ್ತಿ ಚಾಂದ ರೀತಿಯಿಂದ ಶಾಂತ ರೀತಿಯಿಂದ ಮಾಡ Thank yeah. you.